Good evening friends. ನಾನು ಬೆಳಗ್ಗೆ, ಮಧ್ಯಾಹ್ನ already verbs in English in Kannada ಬಗ್ಗೆ ಹೇಳಿದ್ದೀನಿ. ಅವುಗಳನ್ನೇ ಈಗಲೂ ಕೂಡ ಮುಂದುವರಿಸ್ತಾ ಇದ್ದೀನಿ. ಪ್ರಶ್ನಿಸುವುದು ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಕ್ವಶನ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಕ್ವಶನ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕ್ವಶನ್ ಅಂತ ಆಗುತ್ತೆ. ಹಾಗೆ ಉತ್ತರಿಸುವುದು ಅಂತ ಹೇಳ್ಬೇಕಾದ್ರೆ ಪ್ರೆಸೆಂಟ್ ಟೆನ್ಸಲ್ಲಿ ಆನ್ಸರ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಆನ್ಸರ್ಡ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಆನ್ಸರ್ಡ್ ಅಂತ ಆಗುತ್ತೆ. ಪ್ರತ್ಯುತ್ತರ ಕೊಡುವುದು ಅಂತ ಹೇಳ್ಬೇಕಾದ್ರೆ ಪ್ರೆಸೆಂಟ್ ಟೆನ್ಸಲ್ಲಿ ರಿಪ್ಲೈ ಅನ್ಬೇಕು. ಹಾಗೆ ಪಾಸ್ಟ್ ಟೆನ್ಸಲ್ಲಿ ರಿಪ್ಲೈಡ್ ಅನ್ಬೇಕು, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ರಿಪ್ಲೈಡ್ ಅನ್ಬೇಕಾಗತ್ತೆ. ಹಾಗೆ ಹೇಳುವುದು ಅನ್ನೋದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಸೇ ಅಂತ ಅನ್ಬೇಕು, ಪಾಸ್ಟ್ ಟೆನ್ಸಲ್ಲಿ ಸೇಡ್ ಅನ್ಬೇಕು, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಸೇಡ್ ಅಂತ ಆಗುತ್ತೆ. ಹಾಗೆ ಕೊನೆಗೆ ಮಾತನಾಡುವುದು ಅಂತ ಹೇಳ್ಬೇಕಾದ್ರೆ ಪ್ರೆಸೆಂಟ್ ಟೆನ್ಸಲ್ಲಿ ಸ್ಪೀಕ್ ಅನ್ಬೇಕಾಗತ್ತೆ, ಪಾಸ್ಟ್ ಟೆನ್ಸಲ್ಲಿ ಸ್ಪೋಕ್ ಅನ್ಬೇಕಾಗತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಸ್ಪೋಕನ್ ಅಂತ ಹೇಳ್ಬೇಕಾಗತ್ತೆ. ಈ ಹೊತ್ತಿಗೆ ಇದು ಸಾಕು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೇನು ಲಾಭಗಳು ಸಿಗುತ್ತವೆ ಅಂತ ಹೇಳ್ತಾ ಇದ್ದೀನಿ, ಹೇಳ್ತಾ ಇಲ್ಲ, ಹೇಳಿದೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿಯಾಗಿ ನೋಡಿ, ಲಾಸ್ಟ್ ಮಾಡಿ. Thank you very much.